ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಕೂತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ಮುಸಲ್ಮಾನರ ಓಲೈಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು ಮುಸಲ್ಮಾನರ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ದಲಿತರ ಹಣ ನುಂಗಿದ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಸತ್ತಪ್ಪ ಸತ್ತು, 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 ಸತ್ತಪ್ಪ ಸತ್ತು.
ಚಲೋ ಚಲೋ ಜಿ ಭೈಜಾನ.
ಸಿದ್ದರಾಮಯ್ಯಗೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ರಿಲಿಜನ್ ಬೇಸ್ಡ್ ರಿಸರ್ವೇಶನ್ ಯಾವ ಸಂದರ್ಭದಲ್ಲಿಯೂ ಅವಕಾಶವನ್ನ ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡಿಕೊಟ್ಟಿಲ್ಲ. ಹಲವಾರು ಸಂದರ್ಭಗಳಲ್ಲಿ ಇಲ್ಲಿಯವರೆಗೆ ಸ್ವತಂತ್ರ ಭಾರತದಲ್ಲಿ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಈ ತುಷ್ಟೀಕರಣದ ನೀತಿಯನ್ನು ಅನುಸರಿಸಿ ರಿಲಿಜನ್ ಬೇಸ್ಡ್ ರಿಸರ್ವೇಶನ್ ಅನ್ನ ಯಾವುದೇ ಸಂದರ್ಭದಲ್ಲಿ ಕೊಟ್ಟಾಗೂ ಸಹ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅದನ್ನು ಸೆಟ್ ಅಸೈಡ್ ಮಾಡಿದೆ. ಆದ್ರಿಂದ ಇವತ್ತಿನ ಈ ಒಂದು ಸಾಂಕೇತಿಕವಾಗಿರುವಂತಹ ಧರಣಿ ಈ unconstitutional way of doing the work, And giving reservation on the basis of religion is not acceptable to the people of Karnataka. We condemn it. If you don't take it back, we will go to judicial forum and see to it that it will be set aside. ಆದ್ರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಬಹಳ ವಿಚಿತ್ರವಾದಂತ ಒಂದು ಸರ್ಕಾರ ನಡೀತಾ ಇದೆ. ಆದ್ರಿಂದ ರಿಲಿಜನ್ ಬೇಸ್ಡ್ ರಿಸರ್ವೇಶನ್ ಅನ್ನು ಕೊಡಬಾರ್ದು, ಅದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನೀವು ಕೊಟ್ಟರು ಅದನ್ನ it won't stand the judicial scrutiny ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ.
ಓದ್ಬಿಡ್ರಿ ನೀವು ಅದನ್ನ. ಸುಭಾಷ್ ಪಾಟೀಲ್.
ಹಲೋ, ಅಲ್ಲೇ ಆಫೀಸರ್ ಅಲ್ಲಿ.
ಸುಭಾಷ್ ಪಾಟೀಲ್, ನೀವು ಓದ್ರಿ, ಓದ್ ಹೇಳ್ತೀರಾ?
ಮಾನ್ಯ ಜಿಲ್ಲಾಧಿಕಾರಿ ಬೆಳಗಾವಿ, ಮಾನ್ಯರೇ, ಗುತ್ತಿಗೆ ನೀಡುವಲ್ಲಿ ಮುಸ್ಲಿಮರಿಗೆ.